ಕೊಡಗಿನ ಅತ್ಯಾಕರ್ಷಕ ಜಲಧಾರೆಯೊಂದು ಕ್ರಮೇಣ ಪ್ರವಾಸಿ ಆಕರ್ಷಣೆಯಿಂದ ದೂರವಾಗುತ್ತಿದೆ. ಗಬ್ಬೆದ್ದ ವ್ಯವಸ್ಥೆಗಳಿಂದಾಗಿ ಬರುವ ಪ್ರವಾಸಿಗರು ಮುಖ ಕಿವಿಚಿಕೊಂಡೇ ಹೊರಟು ಹೋಗುವಂತಾಗಿದೆ. ಹಾಗೆ ಹೋಗುವಾಗ ಕೊಡಗಿನಲ್ಲಿ ಇಂತಹ ಆಡಳಿತ ವ್ಯವಸ್ಥೆ ಇದೆಯೇ ಎಂದು ಮೂಗು ಮುರಿಯುತ್ತಿದ್ದಾರೆ. ಶಾಸಕರಿಂದ ಹಿಡಿದು ಪಂಚಾಯಿತಿವರೆಗೂ ಹಿಡಿ ಶಾಪ ಹಾಕುವಂತಾಗಿದೆ. ಇಷ್ಟಕ್ಕೂ ಅಬ್ಬಿಫಾಲ್ಸ್ ಆವರಣ ಹೇಗಿದೆ ಎಂದರೆ ಚಂದದ ಜಲಧಾರೆ ಕಣ್ತುಂಬಿಕೊಳ್ಳಲು ಬಂದವರು ವಾಂತಿ ಮಾಡಿಕೊಂಡೇ ಮರಳುತ್ತಿದ್ದಾರೆ. ಅಬ್ಬಿಫಾಲ್ಸ್ ಆವರಣದಲ್ಲಿ ವಾಹನ ಪಾರ್ಕಿಂಗ್, ಅಂಗಡಿ ಮಳಿಗೆ ಇತ್ಯಾದಿಗಳಿಗೆಂದು ಕೆ ನಿಡುಗಣೆ ಪಂಚಾಯಿತಿಗೆ ಲಕ್ಷಾಂತರ ರೂಪಾಯಿ ಆದಾಯ ಬರುತ್ತದೆ. ವೀಕೆಂಡ್ಗಳಲ್ಲಂತೂ ಸಾವಿರಾರು ಪ್ರವಾಸಿಗರು ಹರಿದು ಬರುತ್ತಾರೆ. ಎಲ್ಲವೂ ಸರಿ, ಆದರೆ ಹೀಗೆ ಬರುವ ಪ್ರವಾಸಿಗರಿಗೆ ಕನಿಷ್ಠ ಸ್ವಚ್ಛವಾದ ಶೌಚಾಲಯ ಒದಗಿಸಬೇಕೆಂಬ ಸಾಮಾನ್ಯ ಜ್ಞಾನವೂ ಆಡಳಿತ ವ್ಯವಸ್ಥೆಗೆ ಇದ್ದಂತಿಲ್ಲ. ಬರುವ ಆದಾಯವನ್ನೇ ನಿರೀಕ್ಷೆ ಮಾಡುತ್ತಿರುವ ಪ್ರವಾಸೋದ್ಯಮ ಇಲಾಖೆಯಂತೂ ಇಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಗೊತ್ತೇ ಇರಲಿಕ್ಕಿಲ್ಲ. ಅಬ್ಬಿ ಫಾಲ್ಸ್ಗೆ ಬರುವ ಮತ್ತು ಇಲ್ಲಿಂದ ಹೊರಡುವ ಪ್ರವಾಸಿಗರು ದೇಹ ಬಾಧೆ ತೀರಿಸಿಕೊಳ್ಳಲು ಸಾಧ್ಯವಾಗದ ಪರಿಸ್ಥಿತಿ ಇದೆ. ಇಲ್ಲಿರುವ ಏಕೈಕ ಸುಲಭ ಶೌಚಾಲಯ ತ್ಯಾಜ್ಯ ಘಟಕವಾಗಿ ಮಾರ್ಪಟ್ಟಿದೆ. ಈ ದೃಶ್ಯವನ್ನು ಮೂಗು ಮುಚ್ಚಿಕೊಂಡೇ ನೋಡಿಬಿಡಿ. ಈ ಸುಲಭ ಶೌಚಾಲಯಗಳು ಪ್ರವಾಸೋದ್ಯಮ ಇಲಾಖೆಯ ಅಧೀನದಲ್ಲಿವೆ. ಆದರೆ ಇದರ ನಿರ್ವಹಣೆ ಮಾಡಬೇಕಿದ್ದ ಸಿಬ್ಬಂದಿ ಸ್ಥಳೀಯರ ಆಕ್ರೋಶಕ್ಕೆ ಮಣಿದು ಜಾಗ ಖಾಲಿ ಮಾಡಿದ್ದಾನೆ. ಸ್ಯಾನಿಟರಿ ಪ್ಯಾಡ್, ಬಾಟಲಿಗಳು, ತ್ಯಾಜ್ಯದ ಚೂರುಗಳು ಶೌಚಾಲಯದ ತುಂಬೆಲ್ಲ ತುಂಬಿವೆ. ಒಳ ಹೊಕ್ಕರೆ ಹೊಟ್ಟೆ ತೊಳೆಸುವ ದುರ್ವಾಸನೆ ಮೂಗಿಗೆ ಬಡಿಯುತ್ತದೆ. ತುರ್ತು ಇದ್ದ ಗಂಡಸರು ಮೂಗು ಮುಚ್ಚಿಕೊಂಡಾದರೂ ಒಂದರೆ ಕ್ಷಣ ನುಗ್ಗಿ ಬರಬಹುದು. ಆದರೆ ಪರಿಸ್ಥಿತಿ ನೋಡಿ ಮಹಿಳೆಯರು ಮಾತ್ರ ಶೌಚಾಲಯದೊಳಗೆ ಪ್ರವೇಶಿಸುವುದಿಲ್ಲ.
ಅಬ್ಬೆ ಫಾಲ್ಸಿಗೆ ಬಂದಿದ್ವಿ, ರಿಸೆಸ್ ರೂಮ್ ಹೋಗಿದ್ವಿ, ಒಳಗಡೆ ಹೋಗಿದ್ವಿ. ಏನು ಸರಿಗಿಲ್ಲ ಇಲ್ಲಿ. ನೋಡ್ತಾ ನೋಡ್ತಾನೆ ಒಳಗೆ ಹೋಗಕ್ಕೆ ಆಗುತ್ತಿಲ್ಲ, ಪೂರ್ತಿ ಹಿಂಸೆ ಆಗ್ತಾಯಿದೆ. ನಾವು ಗಂಡು ಮಕ್ಳು ಎಲ್ಲ ಹೋಗಿ ಏನೋ ಮಾಡಿಬಿಡ್ತೀವಿ, ಹೆಂಗಸ್ರು ಬಂದ್ರಪ್ಪ ಭಾಳ ತಿಪ್ಪಲೆ ಆಗುತ್ತೆ. ನಾಲ್ಕು ಮಂದಿ ಬರಂಗೆ ಇರ್ಕೋಬೇಕು ಇಲ್ಲಿ, ನಾಲ್ಕು ಮಂದಿ ಬರಂಗಿಲ್ಲ, ಯಾರಿಲ್ಲ. ಆ ಥರ ಹಿಂಗಾದ್ರೆ ಹೆಂಗೆ, ಈ ಥರ ಮಾಡಬೇಕು? ನೆಕ್ಸ್ಟ್ ಟೈಮ್ ಬರ್ಬೇಕಾ ಬರಬಾರ್ದಾ? ನಾಲ್ಕು ಮಂದಿ ಬರ್ತಿರ್ತಾರೆ, ಏನು ಮಾಡ್ಬೇಕು ಏನಿಲ್ಲ. ಇಲ್ಲಿ ಯಾರು ಹೇಳೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ. ಹೀಗಾದ್ರೆ ಹೆಂಗೆ? ಸಾವಿರಾರು ಜನ ಬರ್ತಿರ್ತಾರೆ. ಒಬ್ಬ ಗಾಡಿಗೆ ವೆಹಿಕಲಿಗೆ ಐವತ್ತು ರೂಪಾಯಿ ತೊಗೊಳ್ತಾರೆ. ಇಲ್ಲಿ ಒಳಗಡೆ ಏನು ಬೆನಿಫಿಟ್ ಇಲ್ಲ. ಈ ಥರ ಮಾಡಿದ್ರೆ ನಮ್ಗೆ ಭಾಳ ಹಿಂಸೆ ಆಗ್ತೈತೆ. ಏನಂತ ಹೇಳ್ತಾ ಇಲ್ಲ ಯಾರು, ಒಟ್ಟು ಏ ಅಂತ ಮಾತಾಡ್ತಾರೆ, ಸುಮ್ಮನೆ ಆಗ್ಬಿಡ್ತೀವಿ. ನಾವು ಬಂದವರು ಗಂಡು ಮಕ್ಕಳು ಎಲ್ಲಾರ ಹೋಗ್ಬಿಡ್ತೀವಿ, ಹೆಂಗಸ್ರು ಭಾಳ.
वॉशरूम मतलब वॉशरूम बहुत ही गंदा था, बेटी तो गई भी नहीं वॉशरूम, मतलब कंडीशन अंदर की बहुत ही वर्स्ट है। सो अब हमें ऐसे जाना पड़ा बिना वॉशरूम के, बट गई नहीं वो अंदर, वॉशरूम के अंदर एंटर ही नहीं किया, इतने डर्टी हो रखा है वॉशरूम। मतलब पे करो आप सब, हम बाहर से हैं, टूरिस्ट हैं, तो it's not मतलब वर्थ नहीं है कि आप यहाँ पे आओ फिर वॉशरूम ही नहीं, बच्चे वॉशरूम यूज़ ही नहीं कर सकता। अब हमें वेट करना पड़ेगा, कोई हमें कोई होटल वोटल कुछ मिलेगा तो हम वहाँ जाना पड़ेगा हमें।
यार this is tourist place और फिर ऐसे वॉशरूम्स है, आप पे एंड यूज़ दिखावा, एटलीस्ट आप पे ले लो, मतलब चार्जेस ले लो, बट एटलीस्ट कंडीशन तो ठीक रखो वॉशरूम्स की। Washroom conditions are worst. नहीं, और प्लेसेस तो क्लीन थे, बट यही हमें लगा बहुत ही गंदा वॉशरूम है। हम पूरा मतलब ऊटी वगैरह हम सब पूरा मैंगलोर वगैरह यहाँ सब पूरे घूमते हुए आ रहे हैं, बट यहाँ का वॉशरूम तो सबसे डर्टी था। मतलब इवन हमने मतलब हाईवेज़ में भी गए हैं वॉशरूम, वो भी क्लीन थे, बट ये वॉशरूम तो वर्स्ट ही है।
ಒಂದೆಡೆ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆಗಳು ಪ್ರವಾಸಿ ತಾಣಗಳ ಬಗ್ಗೆ ಇನ್ನಿಲ್ಲದ ಆಸಕ್ತಿ ತೋರಿದರೂ ಇನ್ನೊಂದೆಡೆ ನಿರ್ಲಕ್ಷ್ಯದ ಪರಮಾವಧಿಯೇ ಕಾಣಸಿಗುತ್ತದೆ. ಈ ಆವರಣದಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಇನ್ನೂರು ರೂಪಾಯಿ ದಂಡ ಹಾಗೂ ಸ್ವಚ್ಛತೆ ಕಾಪಾಡಿ ಶೌಚಾಲಯಕ್ಕೆ ದಾರಿ ಎಂಬಿತ್ಯಾದಿ ಫಲಕಗಳನ್ನು ನೋಡಿ ನಗುವುದೋ ಅಳುವುದೋ ಗೊತ್ತಾಗದೆ ಪ್ರವಾಸಿಗರು ಕಕ್ಕಾಬಿಕ್ಕಿಯಾಗುತ್ತಾರೆ.
ಇದು ಟಾಯ್ಲೆಟ್ ಇದೆ ನಿಜ ಒಪ್ತೀನಿ, ಇದು ಟಾಯ್ಲೆಟ್ ಅಲ್ಲ, ಇದು ಒಂಥರ ಗುಬ್ಬು ವಾಸನೆ ಹೊಡಿತಾ ಇದೆ. ಯಾರು ಕ್ಲೀನಿಂಗ್ ಇಲ್ಲ, ಸ್ವಚ್ಛತೆ ಇಲ್ಲ, ಕಾಪಾಡ್ತಾ ಇಲ್ಲ ಯಾರು ಇಲ್ಲಿ. ತಾಲೂಕು ಇರ್ಬೋದು, ಪಂಚಾಯತ್ ಇರ್ಬೋದು, ನಮ್ಗೆ ಸಂಬಂಧ ಇಲ್ಲ. ಬಟ್ ಪ್ರವಾಸಿಗರು ಪ್ರವಾಸಿಗರ ಥರ ಮಾತಾಡೋದು. ಸಾರ್ವಜನಿಕರು ಒಳ್ಳೇದಾಗಬೇಕು, ಇನ್ನೊಬ್ರಿಗೆ ಕೆಟ್ಟದಾಗಬಾರ್ದು. ಒಂದು ಪ್ರವಾಸಿ ತಾಣ ಅಂತ ಬರ್ತೀವಿ, ಅಲ್ಲಿ ಸ್ವಚ್ಛತೆ ಕಾಪಾಡಿ ಫಸ್ಟು ನಾವು. ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾರೇ ಆಗಿರ್ಬೋದು. ಇದ್ರ ಬಗ್ಗೆ ಸರ್ಕಾರ ಭಾಳ ಗಮನಿಸಬೇಕಂತ ನಾನು ಹೇಳ್ತೀನಿ. ನನ್ನ ಅನುಭವ ಬಂದಾಗ ಇಲ್ಲಿ ಒಳಗೆ ಹೋದರೆ ವಾಂತಿ ಬರ್ತದೆ. ಇದು ಮೂರು ಮುಚ್ಕೊಂಡು ಹೋಗ್ಬೇಕು ಇಲ್ಲಿ. ನಮ್ಮದೇ ಇರೋ ಇನ್ನೊಬ್ಬರು ಪ್ರಾಬ್ಲಮ್ ಆಗ್ತದೆ. ಹೊರಗಡೆ ಇಪ್ಪತ್ತು ರೂಪಾಯಿ ಲೀಟ್ರ್ ಒಂದು ಲೀಟ್ರ್ ತಂದು ನಾವಿಲ್ಲಿ ಪ್ರತಿಯೊಂದು ಯೂಸ್ ಮಾಡಬೇಕಾದ್ರೆ ಸರ್ಕಾರ ಏನಕ್ಕೆ, ಗ್ರಾಮ ಪಂಚಾಯತ್ ಏನಕ್ಕೆ, ಮುನ್ಸಿಪಾಲ್ಟಿ ಅದಕ್ಕೆ ನಮಗೆ ಸಾರ್ವಜನಿಕರಿಗೆ ಬೇಕಾದ ಒಂದು ಒಳ್ಳೆಯದು, ಒಂದು ಒಳ್ಳೆಯ ದಿವಸ ಹೇಳ್ತಾರೆ. ಪ್ರವಾಸಿ ತಾಣ ಅಂದರೆ ಸ್ವಚ್ಛತೆ ಕಾಪಾಡಬೇಕು ಫಸ್ಟ್ ನಮಗೆ. ಯಾರಾಗಿರ್ಬೋದು ಅವರು, ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಪ್ರತಿಯೊಬ್ಬರು ಸಾರ್ವಜನಿಕರಲ್ಲ ಹೇಳೋದು. ಇವತ್ತು ಇನ್ನೊಬ್ಬರು ಬಂದು ಕಾಳಜಿ ಮಾಡ್ತಾರೆ, ನಾವು ಅದು ಬೇಕೇ ಬೇಕು ಕಾರಣಕ್ಕೆ. ಅದೊಂದು ಸ್ಫೂರ್ತಿ ಆಗಬೇಕು, ಇಲ್ಲಿ ಇನ್ನೊಂದ್ಸಲ ಬರಬೇಕಪ್ಪ ಅನ್ಬೇಕು. ಇಲ್ಲಿ ಬಂದರೆ ಈ ಪ್ರವಾಸಿ ತಾಣನೇ ಬೇಡಪ್ಪ ಅಂತಾರೆ ಜನ.
ತುಂಬ ಮೋಸವಾಗಿದೆ. ಸೊ ನಾವು ಹೆಂಗೋ ಕೈಯಲ್ಲಿ ನೀರು ಬಾಟ್ಲ್ ಇದ್ದರಿಂದ ಯೂಸ್ ಮಾಡಿಕೊಂಡು ಇಲ್ಲಿ ಹೋಗಿರೋ ತುಂಬ ಗಲೀಜಾಗಿದೆ. ಯಾರೇನು ಮಾಡ್ತಾವ್ರೋ ಗೌರ್ಮೆಂಟ್ ಅಥಾರಿಟೀಸು ಆ್ಯಕ್ಷನ್ ತಗೋಬೇಕು ಇದ್ರ ಮೇಲೆ. ಸ್ಯಾಡ್, ಇಷ್ಟು ಒಳ್ಳೆ ಟೂರಿಸ್ಟ್ ಪ್ಲೇಸಲ್ಲಿ ಹಿಂಗೆ ಆಗ್ತಾ ಇರೋದು.
ವಾಶ್ರೂಮಲ್ಲಿ ನೀರೇನು ಬರ್ತಾಯಿಲ್ಲ, ಕ್ಲೀನ್ ಕ್ಲೀನಾಗಿ ಇಲ್ಲ ಇಲ್ಲ ಎಲ್ಲ ಅಲ್ಲಲ್ಲೇ ಬಿದ್ದಿದೆ, ಏನಿಲ್ಲ.
ಕ್ಲೀನ್ನೆಸ್ಸೇ ಇಲ್ಲ. ಆ್ಯಕ್ಚುಲಿ ಅಲ್ಲಿ ಬಂದರೆ ಬೋರ್ಡ್ ಪಾರ್ಕಿಂಗ್ ಮಾಡಿದ ಜಾಗದಲ್ಲಿ ಹಾಕಿದ್ದಾರೆ, ಅಲ್ಲಿ ವಾಶ್ರೂಮ್ ಇದು ಮಾಡಬಾರ್ದು ಅಂತ. ಇಲ್ಲಿ ಬಂದರೆ ಏನು ಯೂಸೇ ಇಲ್ಲ, ಏನು ಮಾಡೋದು?
ಇನ್ನೆಲ್ಲಿ ಹೋಗೋದು, ಇನ್ನೆಲ್ಲಿ ಬೇರೆ ಕಡೆನೂ ಇಲ್ಲ. ಅರ್ಜೆಂಟ್ ಆದಮೇಲೆ ಎಲ್ಲಿ ಹೋಗ್ತಾರೆ? ನಾವೇನೋ ಓಕೆ, ಜೆಂಟ್ಸು ಓಕೆ, ಲೇಡೀಸ್ ಎಲ್ಲ ಏನು ಮಾಡ್ತಾರೆ?
ಚಿಕ್ಕ ಮಕ್ಕಳು, ಲೇಡೀಸ್.
ಕೊಡಗುದು ಟೂರಿಸ್ಟ್ ಪ್ಲೇಸು ಅಂತಂದರೆ ಅಬ್ಬಿ ಫಾಲ್ಸಲ್ಲಿ ವಾಶ್ರೂಮ್ ಫುಲ್ಲು ಹದಗೆಟ್ಟಾಗಿ ಉಂಟು, ಕ್ಲೀನಿಂಗೇ ಇಲ್ಲ. ಟೂರಿಸ್ಟ್ ಅವ್ರು ಬಂದರೆ ನಮಗೆ ಬೈತಿದ್ದಾರೆ, ಏನು ವಾಶ್ರೂಮ್ ಚೆನ್ನಾಗಿಲ್ಲ, ಏನೂ ಇಲ್ಲ, ಕ್ಲೀನಿಂಗ್ ಇಲ್ಲ, ನೀರು ಇಲ್ಲ, ಹಾಗೆ ನಮಗೆ ತೊಂದರೆ ಕೊಡ್ತಿದ್ದಾರೆ. ಆದರೆ ವಾಶ್ರೂಮ್ ಅಬ್ಬಿ ಫಾಲ್ಸದು ವಾಶ್ರೂಮ್ ಏನು ಕ್ಲೀನಿಂಗ್ ಇಲ್ಲ, ಫುಲ್ ಕಸ ಕಡ್ಡಿ ಬಾಟ್ಲು ಹಂಗೆ ಎಲ್ಲ ಬಿಸಾಡಿದ್ದಾರೆ. ಅದಕ್ಕೆ ನಮಗೆ ಫುಲ್ಲು ತೊಂದರೆ ಕೊಡ್ತಿದ್ದಾರೆ ಟೂರಿಸ್ಟ್ ಅವರು.
ನಮ್ಮ ಗಾಡಿಯವ್ರು ಬಂದವರು.
ಗೆಸ್ಟಿನ ತುಂಬ ಗೆಸ್ಟಿನೆಲ್ಲ ನಾವು ಕರ್ಕೊಬರ್ತೀವಿ. ನಾವು ಆಟೋ ಡ್ರೈವರು. ನಮಗೆ ತುಂಬ ಗೆಸ್ಟು ಅಲ್ಲಿಂದ ಇಲ್ಲಿಂದ ಎಲ್ಲ ಬರುತ್ತದೆ, ತಮಿಳ್ನಾಡು, ಕೇರಳ, ಆಂಧ್ರ, ಆ ಥರ ಗೆಸ್ಟು. ಇಲ್ಲೊಂದು ನೋಡೋದಾದರೆ ಇಲ್ಲಿ ಬಾತ್ರೂಮಲ್ಲೆಲ್ಲ ಬಂದುಬಿಟ್ಟು ಇಲ್ಲಿ ಬಾತ್ರೂಮ್ ಇಲ್ವಾ, ಅಲ್ಲ ವಾಶ್ರೂಮ್ ಇಲ್ವಾ, ಏನಿಲ್ಲ ಅಂತ ಕೇಳಿಬಿಟ್ಟು ತುಂಬ ಕಂಪ್ಲೇಂಟು ನಮ್ಮ ಹತ್ರ ಹೇಳೋದು. ಎಲ್ಲಿ ಹೋಗೋದು, ಸೈಡಲ್ಲಿ ಹೋಗೋದಾ, ಎಲ್ಲಿ ಹೋಗೋದು ಅಂತ ಅವರೇ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಏನು ನಾವು ಏನು ಮಾಡೋದು ಅಂತ ಅವರಿಗೆ ಏನು ರಿಟರ್ನ್ ನಮಗೆ ಏನು ಕೊಡೋಕ್ಕೆ ಆಗ್ತಾಯಿಲ್ಲ. ಈಗ ಇದಕ್ಕೇನಾದರೂ ಸೊಲ್ಯೂಷನ್ ಬೇಕೇ ಬೇಕು. ಏನು ಮಾಡೋದು, ಇದು ಎಲ್ಲರೂ ಇಲ್ಲಿ ನ್ಯೂಸ್ ಹೋಗಿಬಿಟ್ಟು ಕ್ಲಿಯರ್ ಆಗುತ್ತೆ ಅಂತ ನಮ್ಮ ನಂಬಿ ನಂಬಿಕೆ ಇದೆ.
ಮೇಡಮ್, ತುಂಬ ಗಲೀಜಾಗಿದೆ. ಒಂದು ವಾಮಿಟಿಂಗ್ ಸೆನ್ಸೇಷನ್ ಇಲ್ಲಿ ಬಾಗಿಲ ಹತ್ರ ಹೋಗಿದ ತಕ್ಷಣ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನೀರು ಫೆಸಿಲಿಟಿ ಇಲ್ಲ, ಪೂರ್ತಿ ಏನೂ ಚೆನ್ನಾಗಿಲ್ಲ, ಕ್ಲೀನ್ನೆಸ್ಸೇ ಇಲ್ಲ, ಫುಲ್ ಎಲ್ಲ ಗಲೀಜಾಗಿದೆ. ಇಲ್ಲ ಮೇಡಮ್, ತುಂಬ ಪ್ರಾಬ್ಲಮ್ ಆಗುತ್ತೆ ಇವ್ರು ಟೂರಿಸ್ಟ್ಗಳ್ಗೆ, ತುಂಬ ಪ್ರಾಬ್ಲಮ್ ಆಗುತ್ತೆ. ಟಿಕೆಟ್ಸಿಗೆಲ್ಲ ಅಮೌಂಟೆಲ್ಲ ಕಟ್ಟಿಸ್ಕೊಳ್ತಾರಲ್ವ ಅವರು, ಅದಕ್ಕೆ ತಕ್ಕನಾಗಿ ಏನಾದರೂ ಮಾಡಬೇಕಲ್ವ? ಏನೂ ನೀಟಿಲ್ಲ, ನೀರಿಲ್ಲ, ಇನ್ನು ಒಳಗಡೆ ಹೋಗೋಕ್ಕೆ ಬೇಜಾರಾಗುತ್ತೆ.
ഹസ്ബൻഡ് ഫാമിലിയായിട്ട് വന്നതാണ്. അപ്പോൾ മോൾക്ക് ടോയ്ലറ്റിൽ പോകണമെന്ന് പറഞ്ഞിട്ട് പെട്ടെന്ന് വന്നതാണ് ഇങ്ങോട്ട്. അപ്പോൾ അതിനകത്തേക്ക് കയറാനേ പറ്റില്ല. മീൻസ് പാഡുണ്ട്, അതുപോലെ തന്നെ പാമ്പേഴ്സ് അങ്ങനെയുള്ള എല്ലാം ഇവിടെ യൂസ് ചെയ്തിട്ട് പിന്നെ ഒട്ടും നീറ്റല്ല, ക്ലീൻ അല്ല. ഈവൻ വെള്ളം ഉണ്ടോയെന്ന് പോലും ഞങ്ങൾ ചെക്ക് ചെയ്തിട്ടില്ല. അതിനകത്ത് കയറാനേ പറ്റുന്നില്ല, അതാണ് അവസ്ഥ. പിന്നെ ഇവിടെ അവിടെ അടുത്തെവിടെയെങ്കിലും ഉണ്ടോയെന്നും അറിയില്ല. അപ്പോൾ അത്രയും സമയം വരെ നമുക്ക് പോകാനും വളരെ ബുദ്ധിമുട്ടാണ്. അപ്പോൾ ഇത് ശരിയാക്കാൻ എന്തെങ്കിലും കാര്യമായിട്ട് ചെയ്യുക.
ನಮಸ್ತೆ, ನನ್ನ ಹೆಸರು ನವೀನ್ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ಮೇನಾಗಿ ಕೂರ್ಗು ಟೂರಿಸ್ಟ್ ಪ್ಲೇಸು. ಟೂರಿಸ್ಟ್ ಪ್ಲೇಸು ಅನ್ ಅನ್ನೋದಕ್ಕಿಂತ ಮೇನಾಗಿ ಜನ ಸಿಟೀಲಿ ವರ್ಕ್ ಮಾಡಿ ವೀಕೆಂಡಲ್ಲಿ ಮೈಸೂರಿಗೋ ಅಥವಾ ಕೂರ್ಗೋ ಎಲ್ಲಿಗೋ ಬಂದರೆ ರಿಲ್ಯಾಕ್ಸ್ ಮಾಡೋಕೆ ಬರ್ತಾರೆ. ರಿಲ್ಯಾಕ್ಸ್ ಮಾಡೋಕೆ ಬಂದಾಗ ಸಿಟಿಯಿಂದ ಇಲ್ಲಿರೋ ಪ್ಲೇಸ್ ಬಂದ್ಬಿಟ್ಟು Abbi falls seven to eight kilometre ಇದೆ. ಇಲ್ಲಿ ಬಂದಾಗ ಮೇನ್ ಕಸ್ಟಮರ್ಗೆ ಬೆಳಗ್ಗೆ ಬೇಕಂದ್ರೆ ಏನು ಬೇಕಂದರೆ ವಾಶ್ರೂಮ್ ಬೇಕು. ಇಲ್ಲಿ ಮೇನ್ ಫೆಸಿಲಿಟಿ ವಾಶ್ರೂಮೇ ನೀಟಾಗಿಲ್ಲ, ತುಂಬ ಡರ್ಟಿಯಾಗಿದೆ. ಇಲ್ಲಿಯ ಲೋಕಲ್ ಅವರು ಮೇನಾಗಿ ಎಲ್ಲಿಂದ ದೂರದಿಂದ ಬರ್ತಾರೆ, ಅವ್ರಿಗೆ ವಾಶ್ರೂಮ್ನ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಕ್ಕೆ ನಿಮ್ಮ ಚಾನಲ್ ಕಡೆಯಿಂದ ಸ್ವಲ್ಪ ಅವ್ರಿಗೆ ಗೈಡ್ ಮಾಡಿ. Thank you.
ಶೌಚಾಲಯದ ಒಳಗೆ ಈ ಗತಿಯಾದರೆ ಹೊರಾಂಗಣ ತುಂಬೆಲ್ಲ ಕಸದ ರಾಶಿಯೇ ಕಾಣಸಿಗುತ್ತದೆ. ಮಡಿಕೇರಿಯ ಕಸದ ಬೆಟ್ಟಕ್ಕಿಂತ ಹೀನಾಯ ಪರಿಸ್ಥಿತಿ ಇಲ್ಲಿದೆ. ಇನ್ನೊಂದೆಡೆ ಶೌಚಾಲಯದ ಸೆಪ್ಟಿಕ್ ಗುಂಡಿಯ ಸ್ಲ್ಯಾಬ್ ಕಾಣೆಯಾಗಿ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾವಿರಾರು ಮಂದಿ ಅಡ್ಡಾಡುವ ಅಬ್ಬಿಫಾಲ್ಸ್ ಆವರಣ ಸಮಸ್ಯೆಗಳ ಕೊಂಪೆಯಾಗಿ ಮಾರ್ಪಟ್ಟಿದೆ. ಇನ್ನಾದರೂ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸದಿದ್ದರೆ ಪ್ರವಾಸಿಗರು ಇನ್ಮುಂದೆ ಅಬ್ಬಿಫಾಲ್ಸ್ ಕಡೆ ಬರುವ ಮನಸ್ಸು ಮಾಡಲಾರರು. ಹಾಗೆಯೇ ಕೊಡಗಿನ ಹೆಸರಿಗೆ ಕಳಂಕ ತಟ್ಟುವುದಂತೂ ಸತ್ಯ.